Hi, good morning everyone. So ಇವತ್ತು ಡೇ ಲಾಗ್ನ ಅಡುಗೆ ಮಾಡೋದ್ರ ಮೂಲಕ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಮನೆ ಕೆಲಸ ಎಲ್ಲ ಮುಗ್ದಿದೆ. ಮನೆ ಕೆಲಸ ಅಂದರೆ ಆ್ಯಸ್ ಯೂಶ್ವಲ್ ಮನೆ ಕಸ ಹೊಡೆಯೋದಾಗಿರ್ಬೋದು, ಮನೆ ಒರೆಸೋದಾಗಿರ್ಬೋದು, ಬಾಗಿಲು ತೊಳೆಯೋದು ಆಗಿರ್ಬೋದು, ಎಲ್ಲ ಕೆಲಸನೂ ಮುಗ್ದಿದೆ. ಸೊ ಈಗ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅಡುಗೆ ಮಾಡೋಕ್ಕೆ ಬಂದಿದ್ದೀನಿ. ಸೊ ಡೈರೆಕ್ಟಾಗಿ ಇವತ್ತು ನಾನು ನೆನ್ನೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡಿದ್ನಲ್ವ, ಸೊ ಅದನ್ನು ಈಗ ಮಾಡೋಣ ಅಂತ ಮಾಡ್ತಿದ್ದೀನಿ. ಟಿಫನ್ಗೆ ಈಗ ಖುಷಿ ಏನಾದರೂ ಮಾಡಿಕೊಡೋಣ ಅಂತ ಹೇಳಿ, ನಮಗೆ ಬಸ್ಸಾರು ಮಾಡಿಕೊಡೋಣ ಅಂತ ಹೇಳಿ ನಾವು ಬಸ್ಸಾರು ಮಾಡ್ಕೊಳ್ತಿದ್ದೀವಿ, ಅವನಿಗೆ ದೋಸೆ ಏನಾದರೂ ಹಾಕ್ಕೊಡೋಣ ಅಂತ ಹೇಳಿ. ಸೊ ಯಾಕಂದರೆ ಮಧ್ಯಾಹ್ನದ ಮೇಲೆ ಕೂಲಿಯರು ಬರ್ತಾರೆ ಅಂತೆ ತೋಟದ ಕೆಲಸಕ್ಕೆ, ಇಲ್ಲ ಅವರು ಟಿಫನ್ಗಾದರೂ ಬರ್ಬೋದು. ಬಟ್ ನಮ್ಮ ಕಡೆ ಕೆಲಸ ಮಾಡೋರಿಗೆ ಟಿಫನ್ ಎಲ್ಲ ಅಷ್ಟು ಇಷ್ಟಪಡಲ್ಲ ಅವರು, ಮುದ್ದೆನೇ ಬೇಕು ಅಂತಾರೆ. ಸೊ ಅದಕ್ಕೆ ಸಾಂಬಾರು ಮಾಡಿದ್ರೆ ಇನ್ ಕೇಸ್ ಅವ್ರು ಬರ್ತೀವಿ ಅಂದಾಗ ಒಂದು 2-3 ನಿಮಿಷದಲ್ಲಿ ಬೇಕಾದ್ರೆ ಮುದ್ದೆ ಮಾಡ್ಬೋದು, ಮುದ್ದೆ ಬೇಗ ಆಗುತ್ತಲ್ವ. ಸೊ ಅದಕ್ಕೆ ಸಾಂಬಾರು ಮಾಡ್ಕೊಂಬಿಡೋಣ, ಇನ್ ಕೇಸ್ ಬರಲಿಲ್ಲ ಅಂದರೂ ಮಧ್ಯಾಹ್ನ ಕಂಪಲ್ಸರಿ ಬಂದೇ ಬರ್ತಾರೆ. ಸೊ ಮಧ್ಯಾಹ್ನಕ್ಕೆ ಆಗುತ್ತೆ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮಗು ಎದ್ಮೇಲೆ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಅವ್ನು ಮಲಗಿದ್ದಾಗ ಏನು ಕೆಲಸ ಮಾಡ್ಕೊತೀನೋ ಅಷ್ಟೇ ಕೆಲಸ ನಂದು. ಸೊ ಅದಕ್ಕೆ ಅವ್ನು ಹೆಂಗೂ ಮಲಗಿದ್ದಾನೆ. ಸೊ ಅಷ್ಟರೊಳಗಡೆ ಒಂದು ಸ್ವಲ್ಪ ನಾನು ಕೆಲಸ ಮಾಡ್ಕೊಂಬಿಡೋಣ ಅಂತ ಹೇಳಿ ಸೊ ಇಲ್ಲಿ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪಿನ ಸಾಂಬಾರು ಮಾಡ್ತಿದ್ದೀನಿ. ಸೊ ಆಲ್ರೆಡಿ ನಿನ್ನೆನೇ ನಾನು ಸೊಪ್ಪೆಲ್ಲ ಬಿಡಿಸಿ ಸ್ವಲ್ಪ ನುಣ್ಣಗೆಲ್ಲ ಸೊಪ್ಪು ಕೊಯ್ಕೊಂಡು ಎಲ್ಲ ಒಂದು 4ರಿಂದ 5 ಸಾರಿ ತೊಳ್ಕೊಂಡಿದ್ದೆ. ಸೊ ಆದರೂ ಇವಾಗ ಒಂದು 2-3 ಸಾರಿ ತೊಳ್ಕೊಂಡು ಹಾಕೋಣ ಅಂಥೇಳಿ ಹಾಕ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ಏನು ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ಬೇಯೋದಕ್ಕೆ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಆಮೇಲೆ ಇಲ್ಲಿ ಸೊಪ್ಪನ್ನು ಹಾಕ್ತಿದ್ದೀನಿ. ಸೊಪ್ಪನ್ನು ಹಾಕಿ ಒಂದಷ್ಟು ಉಪ್ಪನ್ನು ಹಾಕಿ ಒಂದು 2 ವಿಸಿಲ್ ಆಗಲಿ ಅಂದ್ಬಿಟ್ಟು ಕ್ಯಾಪ್ ಹಾಕ್ತಿದ್ದೀನಿ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು. ಸೊ ಇಷ್ಟರೊಳಗಡೆ ಇದು ವಿಸಿಲ್ ಆಗೋಷ್ಟ್ರೊಳಗಡೆ ಇನ್ನೇನು ನಂದು ಬೇರೆ ಕೆಲಸ ಇರುತ್ತೋ ಆ ಕೆಲಸನೆಲ್ಲ ಬೇಗ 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 ಮಾಡ್ಕೊಳ್ಬೋದು. ಲೇಟ್ ಮಾಡಿದಷ್ಟು ನನಗೆ ಕಷ್ಟ ಆಗುತ್ತೆ. ಸೊ ಅವನೇ ಮಲಗಿದ್ದಾನೆ, ಮಲಗಿದ್ದಾಗ ಎಷ್ಟು ಕೆಲಸ ಮಾಡ್ಕೊತೀನೋ ಅಷ್ಟು ಕೆಲಸ ಮುಗಿಯುತ್ತಂತ ಅರ್ಥ. ಸರಿ ಅಂತ ಹೇಳಿಬಿಟ್ಟು ವಿಸಿಲ್ ಇನ್ನೂ ಬಂದಿರಲಿಲ್ಲ. ಸೊ ಅಷ್ಟರೊಳಗಡೆ ರಾತ್ರಿ ತೊಳೆದಿಟ್ಟಿದ್ದು ಪಾತ್ರೆ ಎಲ್ಲನೂ ಜೋಡಿಸ್ಕೊಳ್ಬೇಕಿತ್ತು. ಸೊ ಆ ಪಾತ್ರೆ ಎಲ್ಲ ಜೋಡಿಸ್ಕೊಂಬಿಡೋಣ ಅಂಥೇಳಿ, ನಿಜ ಹೇಳಬೇಕು ಅಂದರೆ ಎಷ್ಟು ನಿಧಾನವಾಗಿ ಪಾತ್ರೆ ಎಲ್ಲ ಜೋಡಿಸ್ತಿದ್ದೀನಿ ಅಂದರೆ ಶಬ್ದ ಆದರೆ ಎಲ್ಲಿ ಎದ್ಬಿಡ್ತಾನೆ ಅನ್ನೋ ಭಯಕ್ಕೆ ತುಂಬ ನಿಧಾನವಾಗಿ ಪಾತ್ರೆ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಶಬ್ದ ಜಾಸ್ತಿ ಆದರೂ ಕೂಡ ಅವನು ಎದ್ದು ಬಿಡ್ತಾನೆ. ಸೊ ಅದಕ್ಕೆ ನಿಧಾನವಾಗಿ ಒಂದೊಂದು ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲೆಲ್ಲ ನಿಧಾನವಾಗಿ ಇಡ್ತಾ ಏನು ನಂದು ಕೆಲಸ ಇರುತ್ತೆ ಅಡುಗೆ ಮನೇಲಿ, ಸೊ ಆ ಕೆಲಸ ಎಲ್ಲ ನಿಧಾನವಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಷ್ಟೇ ಅಲ್ಲದೆ ಇವತ್ತು ಏನು ಬುಧವಾರ, ನಾಳೆ ಗುರುವಾರ ಆಗಿರೋದ್ರಿಂದ ಆದಷ್ಟು ಕೆಲಸನ ಮಾಡ್ಕೊಳ್ಬೇಕು. ಯಾಕಂದರೆ ಆದರೆ ಸಂಜೆ ಎಲ್ಲ ಮನೆಯೆಲ್ಲ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ನಾಳೆ ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಾಗುತ್ತೆ. ಸೊ ಆಲ್ರೆಡಿ ಕೂಗೋದು ಲೇಟ್ ಆಗುತ್ತೆ ಅಂತೇಳಿ ಅಷ್ಟರಲ್ಲಿ ಹೂವು ಎಲ್ಲ ಕಿತ್ಕೊಂಬಂದಿಟ್ಟೋಣ ಫೋಟೋಗೆ ಅಂತ ಹೇಳಿ ಹೂವು ಎಲ್ಲ ಕಿತ್ಕೊಂಬಂದು ಇಡ್ತಿದ್ದೀನಿ. ಖುಷಿ ಬಂದಮೇಲೆ ಸ್ಕೂಲ್ಗೆ ಹೋಗಬೇಕಾದಾಗ ಅವನು ಪೂಜೆ ಮಾಡಿ ಹೋಗ್ತಾನೆ. ಸರಿ ಅಂತ ಹೇಳಿಬಿಟ್ಟು ಮೋಟ್ರ್ ಹಾಕೋಣ ಅಂತ ಹೇಳಿ ಮೋಟ್ರ್ ಹಾಕೋದಕ್ಕೆ ಹೋದೆ. ಯಾಕಂದರೆ ಮೇಲೆ ಎಲ್ಲ ನೀರು ಖಾಲಿಯಾಗಿದೆ ಅಂತ ಹೇಳಿ ಕಂಪ್ನಿಯವ್ರು ಬಂದು ಹೇಳ್ತಿದ್ರು, ನೀನು ನಮ್ಮ ಕೆಲ್ಸಕ್ಕೆ ಹೋಗಬೇಕು, ನೀರು ಆನ್ ಮಾಡಿ ಅಂತ. ಸರಿ ಅಂತ ಹೇಳಿ ಹೋಗಿ ಮೋಟರ್ ಆನ್ ಮಾಡಿದೆ. ಸೊ ಅಷ್ಟರೊಳಗಡೆ ವಿಸಿಲ್ ಆಗಿತ್ತು. ಸರಿ ಅಂತ ಹೇಳಿಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಹೇಳಿ ಸೊಪ್ಪು ಒಂದು ಸ್ವಲ್ಪ ಬೇಳೆ ಎಲ್ಲ ತೊಗೊಂಡು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದು ಪಲ್ಯಗಂತ ಸೈಡಲ್ಲಿ ಎತ್ತಿಟ್ಟಿದ್ದೀನಿ. ಸೊ ಏನು ಸೊಪ್ಪನ್ನು ಬೇಯಿಸ್ಕೊಂಡಿರ್ತೀನೋ ಅದೇ ನೀರಲ್ಲಿ ನಾನು ರುಬ್ಬಿರೋ ಅಂತಹ ಖಾರನ ಹಾಕಿ ಸಾಂಬಾರು ಮಾಡ್ತೀನಿ. ಸೊ ನೋಡಿ, ಇಲ್ಲಿ ಮಸಾಲೆ ಏನೇನು ಸೊಪ್ಪೆಲ್ಲ ಹಾಕ್ಕೊಂಡಿದ್ದೆ ಅದೆಲ್ಲ ರುಬ್ಕೊಂಡಿದ್ದೀನಿ. ರುಬ್ಬಿರೋದನ್ನು ಅದೇ ನೀರಿಗೆ ಹಾಕ್ತೀನಿ. ಯಾಕಂದರೆ ಸೊಪ್ಪು ಚೆನ್ನಾಗಿ ಬೆಂದಿರೋದ್ರಿಂದ ಅದರಲ್ಲಿರುವಂಥ ಪೌಷ್ಟಿಕಾಂಶ ಎಲ್ಲ ನೀರಲ್ಲಿರುತ್ತೆ. ಸೊ ಅದಕ್ಕೆ ನೀವು ಮಿಕ್ಸ್ ಮಾಡಿ ಹಾಕಿ ಮತ್ತು ನೀರನ್ನು ಆಚೆ ಹಾಕಬೇಡಿ. ಯಾಕಂದರೆ ಆಲ್ರೆಡಿ ತುಂಬ ಟೈಮ್ಸ್ ತೊಳೆದಿರ್ತೀವಿ. ಸೊ ಮತ್ತೆ ನೀವು ನೀರು ಯಾಕೆ ಆಚೆ ಹಾಕ್ತೀರಾ? ಸೊ ಸಾಂಬಾರೆಲ್ಲ ಆಗಿದ್ಮೇಲೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಒಗ್ಗರಣೆ ಕೂಡ ಹಾಕಿ ಮಾಡ್ತಿದ್ದೀನಿ. ಸೊ ನನ್ನ ಮಗನಿಗೆ ಏನು ಬೇಕು ಅಂತ ಕೇಳೋದಕ್ಕೆ ನೆನ್ನೆನೇ ಹೇಳಿದ್ದ, ನಂಗೆ ದೋಸೆ ಬೇಕು ಅಂತ. ಸೊ ಅದಕ್ಕೆ ನಾನು ಬೆಳಗ್ಗೆ ಎದ್ದು ಅವ್ನ ಟಿಫನ್ಗೆ ಏನು ಅಷ್ಟೊಂದು ಟೆನ್ಷನ್ ತೊಗೊಳ್ಳಿಲ್ಲ. ದೋಸೆ ಹಿಟ್ಟು ಇದ್ದಿರೋದ್ರಿಂದ ಸಣ್ಣ ಸಣ್ಣದಾಗಿ ದೋಸೆ ಹಾಕಿ ಅವ್ನಿಗೆ ಸರ್ಪ್ರೈಸ್ ಮಾಡೋಣ ಅಂತ ಹೇಳಿ ಸಣ್ಣ ಸಣ್ಣದಾಗಿ ಪುಟ್ಟ ಪುಟ್ಟದಾಗಿ ಹಾಕ್ತಿದ್ದೆ. ಅವ್ನಿಗೆ ತುಂಬಾ ಇಷ್ಟ. ಸೊ ಇದಕ್ಕೆ ನಾನು ಸ್ವಲ್ಪ ಸ್ವೀಟ್ ಲಸ್ಸಿ ಅಂತ ಬರುತ್ತೆ, ಅದು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಟೇಸ್ಟು ಇದು ಅದು ಆ್ಯಡ್ ಮಾಡಿದ ಮೇಲೆ ಇದಕ್ಕೇನು ನಂಚ್ಕೊಳ್ಳೋಕ್ಕೆ ಪಲ್ಯ ಅಥವಾ ಏನು ಬೇಡ, ತುಂಬ ಸ್ವೀಟಾಗಿ ಸಖತ್ತಾಗಿರುತ್ತೆ. ಅದಕ್ಕೆ ನಾನು ಇದು ಅದನ್ನು ಇದು ಏನು ದೋಸೆ ಹಿಟ್ಟಿಗೆ ಆ್ಯಡ್ ಮಾಡಿ ಹಾಕ್ತಿದ್ದೀನಿ. ಸ್ವೀಟ್ ಲಸ್ಸಿ ಅಂತ ಡಿಮಾರ್ಟ್ಸ್ ಒಳಗಡೆ ಬಾಟಲಲ್ಲಿ ಸಿಗುತ್ತೆ, ಅದು ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ ಅನಿಸುತ್ತೆ. ನಾನು ಟ್ರೈ ಮಾಡೋಕ್ಕೆ ತೊಗೊಂಡು ಬಂದಿದ್ದೆ. ಸೊ ಹಾಕಿ ಟ್ರೈ ಮಾಡಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಅವನಿಗೆಲ್ಲ ಬ್ಯಾಗ್ಸ್ ಪ್ಯಾಕ್ ಮಾಡಿಕೊಟ್ಟು ಅವನಿಗೆಲ್ಲ ಟಿಫನ್ ಮಾಡಿಸಿ ಸ್ಕೂಲಿಗೆ ಕಳ್ಸಿದ ಮೇಲೆ ನಾನು ಚಿಕ್ಕ ಮಕ್ಕಳಿಗೆ ಎಣ್ಣೆ ಇಡೋಣ, ನೆನ್ನೆ ತಲೆಗೆ ಸ್ನಾನ ಮಾಡಿಸಿದ್ದೆ, ಇವತ್ತು ಎಣ್ಣೆ ಇಟ್ಟು ಒಂದು ಸ್ವಲ್ಪ ಹೊತ್ತು ಮಸಾಜ್ ಮಾಡೋಣ ಅಂತ ಮಾಡ್ತಿದ್ದೆ. ಆ್ಯಕ್ಚುಲಿ ಇವ್ನು ಮಸಾಜ್ ಮಾಡೋಕೆ ಕೂರಿಸ್ಕೊಂಡ್ರೆ ಎಷ್ಟೊತ್ತು ಮಾಡಿಸಿದ್ರೂ ಮಾಡಿಸ್ಕೊತಾ ಇರ್ತಾನೆ, ಅಷ್ಟು ಇಷ್ಟಪಡ್ತಾನೆ. ಬಟ್ ಇವತ್ತು ಯಾಕೋ ಒಂದು ಸ್ವಲ್ಪ ಕ್ರ್ಯಾಕಿ ಕ್ರ್ಯಾಕಿ ಆಗಿದ್ದ, ಅಷ್ಟು ಇಷ್ಟಪಡ್ತಿರ್ಲಿಲ್ಲ ಅವನು. ಸರಿ ಆದರೂ ಇಡಲೇಬೇಕು ಅಲ್ವಾ ಎಣ್ಣೆ ಅಂತ ಹೇಳಿ ಆದರೂ ಏನೋ ಫೋರ್ಸ್ಫುಲ್ಲಾಗಿ ಸ್ವಲ್ಪ ಸ್ವಲ್ಪ ಹೊತ್ತು ಮಾಡಿಸ್ಕೊತಿದ್ದೆ, ಸ್ವಲ್ಪ ಸ್ವಲ್ಪ ಹೊತ್ತು ಮಾಡಿಸ್ಕೊತಿರ್ಲಿಲ್ಲ. ಸೊ ಹಾಗೂ ಹಿಂಗೂ ಒಂದು ಸ್ವಲ್ಪ ಎಣ್ಣೆ ಇಟ್ಟು ಚೆನ್ನಾಗಿ ತಲೆಗೆ ಮಸಾಜ್ ಮಾಡ್ತಿದ್ದೆ. ಸೊ ನಾನು ಇವನಿಗೆ ಮಗು ಇರೋದ್ರಿಂದ ಒಂದು ಸ್ವಲ್ಪ ನಾನು ಜಾಸ್ತಿ ಹರಳೆಣ್ಣೆನೇ ಪ್ರಿಫರ್ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಹೀಟ್ ಆಗಿದ್ರೂ ಕೂಡ ಅವ್ನು ಕಂಟ್ರೋಲ್ಗೆ ಬರುತ್ತೆ ಅಂತ ಹೇಳಿ ಹರಳೆಣ್ಣೆನ ಇಕ್ತಿದ್ದೀನಿ. ಹರಳೆಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಮತ್ತು ಒಂದು ಸ್ವಲ್ಪ ಬೆಚ್ಚಗೆ ಆದಮೇಲೆ ಇಡ್ತಿದ್ದೀನಿ. ನೋಡಿ, ಕ್ಯಾಮ್ರಾ ನೋಡಿ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಿದ್ದಾನೆ.
ಇವನು ಹಿಡಿಯೋದೇ ಆಗೋಗುತ್ತೆ. ಅದು ಈ ನಡುವೆ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ನಡೆಯೋದು ಕಲ್ತಿದ್ದಾನೆ. ನೀವೇ ನೋಡಿ, ನನಗೆ ಮನೆ ಕೆಲಸದಲ್ಲೂ ಹೆಲ್ಪ್ ಮಾಡ್ತಿದ್ದಾನೆ. ನಂಗೆ ಒಟ್ಟಿನಲ್ಲಿ ಇಬ್ಬರು ಗಂಡು ಮಕ್ಕಳಾಗಿದ್ದಾರೆ, ಇವನು ಹೆಣ್ಮಗು ಆಗುತ್ತೆ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಪರವಾಗಿಲ್ಲ, ಹೆಣ್ಮಗು ಕೆಲಸ ಎಲ್ಲ ಮಾಡಿಕೊಡ್ತಾನೆ ಅಂತ ಅನಿಸುತ್ತೆ. ಸರಿ ಅಂತ ಹೇಳಿ ಸಾಯಂಕಾಲ ಖುಷಿ ಬಂದಮೇಲೆ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಹೊರಗಡೆ ಬಂದ್ವಿ. ಇವನ್ನ ಹೊರಗಡೆ ಕರ್ಕೊಂಡು ಬಂದು ತುಂಬ ದಿನ ಆಗಿತ್ತು. ಸೊ ಅವನಿಗೂ ಬೇಜಾರಾಗುತ್ತೆ ಅಂತ ಹೊರಗಡೆ ಬಂದ್ವಿ, ಸ್ನ್ಯಾಕ್ಸ್ ತಿನ್ಕೊಂಬರೋಣ ಅಂತ. ಅದು ಇವತ್ತು ನಾವು ಬೈಕಲ್ಲಿ ಬೇರೆ ಬಂದಿರೋದ್ರಿಂದ ಏನೋ ಮಳೆ ಬಂದುಬಿಡ್ತು. ಜೋರಾಗೇನು ಬರಲಿಲ್ಲ, ಸುಮ್ಮನೆ ತುಂತುರು ಥರ ಮಳೆ ಬರ್ತಿತ್ತು. ಸರಿ ಅಂತ ಹೇಳಿ ಸೈಡ್ಗೆ ಹಾಕಿ ಅಂಗಡಿ ಹತ್ರ ನಿಂತ್ಕೊಂಡಿದ್ರೆ ನನ್ನ ಮಗ ಅಲ್ಲೇ ಸರ್ಕಸ್ ಮಾಡ್ತಿದ್ದ. ಸರಿ ಅಂತ ಹೇಳಿ ಒಂದು ಅಂಗಡಿಗೆ ಬಂದ್ವಿ. ಸೊ ಇಲ್ಲಿ ತುಂಬಾ ಚೆನ್ನಾಗಿತ್ತು. ಸೊ ನಾನು ಚಾಟ್ಸ್ನ ಆ್ಯಡ್ ಮಾಡಿದ್ವಿ, ಪಾನಿಪುರಿ ಆ್ಯಸ್ ಯೂಶ್ವಲ್ ಪಾನಿಪುರಿ ಎಲ್ಲರಿಗೂ ಫೇವ್ರೇಟ್. ಸೊ ಅದನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಕೂಡ ತೊಗೊಂಡು ತಿಂತಿದ್ವಿ. ತುಂಬಾ ಚೆನ್ನಾಗಿತ್ತು ಪಾನಿಪುರಿ. ಮತ್ತು ಏನು ಸೊ ಸರಿ ಅಂತ ಇರೋದನ್ನೆಲ್ಲ ಒಂದೊಂದು ಸಲ ಪ್ಲೇಟ್ನ ಆರ್ಡರ್ ಮಾಡಿ ಸೊ ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು. ಸೊ ಸರಿ ಅಂತ ನೋಡ್ತಿರ್ಬೋದು. ಸೊ ನನ್ನ ಮಗ ಕುಶಾಲ್ಗೆ ಏನೂ ತಿನ್ನಲಿಲ್ಲ ಅವನು. ಇಷ್ಟಪಟ್ಟು ಒಂದೇ ಒಂದು ಪಾನಿಪುರಿ ತಿಂದ. ಒಂದೇ ಒಂದು ಪಾನಿಪುರಿ ತಿಂದಿದ ಮೇಲೆ ಮಸಾಲೆ ಆರ್ಡರ್ ಮಾಡಿದ್ವಿ. ಸೊ ಮಸಾಲೆ ತೊಗೊಂಬಂದು ಕೊಟ್ಟಮೇಲೆ ಅವ್ನು ಮಸಾಲೆ ತಿನ್ಕೊಂಡು ಎದ್ದೋಗ್ಬಿಟ್ಟ. ಅವ್ನು ಫಸ್ಟ್ ಆಫ್ ಆಲ್ ಊಟ ತಿನ್ನೋದೇ ತುಂಬ ಅಂದರೆ ತುಂಬಾ ನಿಧಾನ. ಅದರಲ್ಲಿ ಮಸಾಲೆ ತೊಗೊಂಡು ಅದನ್ನು ಒಂದು ಮಧ್ಯಾಹ್ನ ತಿನ್ಕೊಂಡು ಅದನ್ನೇ ತಿನ್ಕೊಂಡಿದ್ದ. ಸೊ ಇದನ್ನೇನಾದರೂ ಟ್ರೈ ಮಾಡು ಹೊಸದಾಗಿ ಅಂತಂದರೆ ಅವ್ನು ಹೊಸ್ದಾಗಿ ಈಗಲೇ ಅಂತಲ್ಲ, ಮೊದಲಿನಿಂದಲೂ ಹೊಸ್ದಾಗಿ ಏನಾದರೂ ಅವನಿಗೇನಾದರೂ ಅದನ್ನು ರೂಢಿ ಮಾಡಿಸ್ಬೇಕು ಅಂತ ಹೋದರೆ ಅವ್ನು ಇಷ್ಟಪಡಲ್ಲ. ಫಸ್ಟಿಂದ ಏನು ತಿನ್ಕೊಂಬಂದಿದ್ದಾನೋ ಅದನ್ನೇ ಇಷ್ಟಪಟ್ಟು ತಿಂತಿರ್ತಾನೆ. ಅದರಲ್ಲೂ ಫಸ್ಟ್ ಆಫ್ ಆಲ್ ಅವನಿಗೆ ಸ್ವೀಟ್ ಅಂದರೆ ಅಷ್ಟು ಇಷ್ಟನೇ ಆಗೋದಿಲ್ಲ. ಬಟ್ ಅದರಿಂದ ನಾನೇನು ಅವನಿಗೆ ಫೋರ್ಸ್ಫುಲ್ಲಾಗಿ ಏನು ತಿನ್ಸೋದಕ್ಕೆ ಹೋಗಲ್ಲ. ಇನ್ ಕೇಸ್ ಏನಾದರೂ ಫೋರ್ಸ್ಫುಲ್ಲಾಗಿ ರೂಢಿ ಮಾಡಬೇಕು ಅಂತ ತಿನ್ಸೋದಕ್ಕೆ ಹೋದರೆ ನೆಕ್ಸ್ಟ್ ಏನು ತಿಂದಿರ್ತಾನೋ ಅದನ್ನೆಲ್ಲ ಸೇರಿಸಿ ವಾಮಿಟ್ ಮಾಡ್ತಾನೆ. ಸೊ ಅದೊಂದು ಭಯಕ್ಕೋಸ್ಕರ ನಾನೇನು ಫೋರ್ಸ್ಫುಲ್ಲಾಗಿ ಅವ್ನಿಗೆ ತಿನ್ಸೋದಕ್ಕೆ ಹೋಗಲ್ಲ. ಅವ್ನಿಗೆ ಏನು ಇಷ್ಟನೋ ಅದು ತಿನ್ಕೊಳ್ಳಿ ಅಂತ ಬಿಡ್ತೀನಿ. ಸೊ ನನ್ನ ಚಿಕ್ಕ ಮಗನಿಗೆ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ಪೂರಿ ಕೊಟ್ಟಿದ್ದೆ. ಯಾಕಂದರೆ ಪೂರಿ ಕೂಡ ಮೈದಾದಿಂದ ಮಾಡಿರೋದ್ರಿಂದ ನಾನು ಜಾಸ್ತಿ ಅವನಿಗೂ ಕೂಡ ಕೊಡಲ್ಲ. ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸರ್ ತಿನ್ನಿಸ್ತಿದ್ದೆ, ಅದನ್ನೇ ಅವ್ನು ತಿನ್ಕೊಂಡು ಕೂತಿದ್ದಾನೆ. ಅದು ಇದನ್ನು ತಿನ್ನಿಸು ಅಂತ ಅದನ್ನು ಹಾಕಿ ಕೇಳ್ಕೊತಿದ್ದ ಪ್ಲೇಟ್ನ. ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು ಅವ್ನಿಗೆ ಸ್ವಲ್ಪ ಸ್ವಲ್ಪ ಪೂರಿನ ಕೈಯಲ್ಲಿ ಹಾಕಿಕೊಟ್ಟಿದ್ದೆ. ಸೊ ಅದನ್ನು ಎತ್ಕೊಂಡು ಎತ್ಕೊಂಡು ನಿಧಾನವಾಗಿ ತಿಂತಿದ್ದ. ಸೊ ಸರಿ ಅಂತ ಹೇಳಿಬಿಟ್ಟು ನಮ್ಮದು ಅಲ್ಲಿವರೆಗೂ ಒಂದು ಸ್ವಲ್ಪ ಎಲ್ಲ ತಿಂತಿದ್ವಿ. ಮನೆಗೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ಜೋರಾಗಿ ಮಳೆ ಬರ್ತಿತ್ತು. ನಾವು ಇವತ್ತೇ ನೋಡ್ಕೊಂಡು ಬೈಕಲ್ಲಿ ಬೇರೆ ಬಂದಿದ್ವಿ. ಸೊ ಮೇ ಬಿ ಬೈಕಲ್ಲಿ ಬಂದಿದ್ದಕ್ಕೆ ಜೋರಾಗಿ ಮಳೆ ಬರ್ತಿತ್ತೇನೋ ಅಂತ ಅನಿಸುತ್ತೆ.
ಸೊ ಅದೆಲ್ಲ ತಿನ್ಕೊಂಡು ಬರಬೇಕಾದ್ರೆ ನನ್ನ ಮಗ ಎಲ್ಲ ಸ್ನ್ಯಾಕ್ಸ್ ತಿನ್ನೋ ಭರದಲ್ಲಿ ಹಾಕ್ಕೊಂಬಂದಿರೋ ಜರ್ಕಿನ್ನೇ ಮರ್ತುಬಿಟ್ಟಿದ್ದಾನೆ. ಸೊ ಆಮೇಲೆ ಜರ್ಕಿನ್ ಎಲ್ಲಿ ಖುಷಿ ಅಂದಮೇಲೆ, ಓ ಮರ್ತ್ಬಿಟ್ಟು ಬಂದಿದ್ದೀನಿ, ಓ ಶೆಟ್ ಅಂತ ಹೇಳಿ ಓಡೋಗಿ ಮತ್ತೆ ತೊಗೊಂಡು ಬಂದಿದ್ದಾನೆ. ಸೊ ನಾವಿನ್ನೂ ಅಲ್ಲೇ ಇದ್ವಿ, ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ವಿ, ಆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದ್ವಿ. ಸೊ ವೈಭವ್ ಸ್ಟೋರ್ ಅಂತ ಚೆನ್ನಾಗಿದೆ, ಅವರೇ ಎಲ್ಲ ಸ್ವೀಟ್ಸ್ನ ಅವರೇ ಪ್ರಿಪೇರ್ ಮಾಡಿ ಇಡ್ತಾರೆ. ಒಂದೊಂಥರ different different types of sweets ಎಲ್ಲ ಮಾಡ್ತಾರೆ. ಸೊ ನೀವು ಕೂಡ ವೈಭವ್ ಸ್ಟೋರಲ್ಲಿ ಟ್ರೈ ಮಾಡಿ. ವೈಭವ್ ಸ್ಟೋರಲ್ಲಿ ಆಲ್ಮೋಸ್ಟ್ ಅವರೇ ನಾವು ಇದು ಎಲ್ಲ ಸ್ವೀಟ್ಸು ಪ್ರಿಪೇರ್ ಮಾಡಿ ಇಡೋದು. ಸೊ ಎಲ್ಲಾದರೂ ವೈಭವ್ ಸ್ಟೋರ್ ನಿಮ್ಗೆ ಕಾಣ್ತಿದ್ರೆ, ಸೊ ಅದರಲ್ಲಿ ನನಗೆ ಫೇವ್ರೆಟ್ ಅಂದರೆ ವೈಭವ್ ಸ್ಟೋರಲ್ಲಿ carrot halwa is my one of my favourite ಅಂತಲೇ ಹೇಳ್ಬೋದು. ಸೊ ಹಾಗೆ ಈವ್ನಿಂಗ್ ಮನೆಗೆ ಬಂದಮೇಲೆ ನಮ್ಮ ಚಿನ್ನುಗೆ ಸ್ವಲ್ಪ ಊಟ ಮಾಡಿಸ್ಬೇಕಿತ್ತಲ್ಲ, ಏನೇನೋ ಸರ್ಕಸ್ ಮಾಡಿ ಊಟ ಮಾಡಿಸ್ದೆ. ಬಟ್ ಅವನು ಅಷ್ಟಾಗಿ ಊಟ ತಿನ್ನಲಿಲ್ಲ. ಸರಿ, ಅದೊಂಥರ ಬೇಜಾರಿತ್ತು, ಯಾಕೆ ಊಟ ಮಾಡಲಿಲ್ಲ ಇವನು ಅಂತ. ಸರಿ ಅಂತ ಹೇಳಿ ಇನ್ನು ಮಲಗಬೇಕಾದಾಗ ಒಂದು ಸ್ವಲ್ಪ ರಾಗಿ ಸರಿನೇ ಮಾಡಿ ತಿನ್ಸೋಣ ಅಂತೇಳ್ಬಿಟ್ಟು ಸುಮ್ಮನೆ ಆದೆ. ನೋಡಿ, ಎಷ್ಟು ಸರ್ಕಸ್ ಮಾಡಿದ್ರು ತಿನ್ನಲೇ ಇಲ್ಲ. ಡೈಲಿ ನಂದು ಇದೇ ಸರ್ಕಸ್ ಇರುತ್ತೆ. ಬಟ್ ಡೈಲಿ ಒಂದಷ್ಟು ಸರ್ಕಸ್ ಮಾಡಿದ ತಕ್ಕಂಗೆ ಅವ್ನು ಸ್ವಲ್ಪ ಊಟ ಮಾಡಿದ್ರು ಒಂದು ಸಲ ನನಗೂ ಸ್ಯಾಟಿಸ್ಫೈ ಇರ್ತಿತ್ತು. ಬಟ್ ಏನೂ ತಿನ್ನಲಿಲ್ಲ ಅಂದರೆ ಅದೊಂಥರ ಬೇಜಾರು ಅನಿಸುತ್ತೆ ನಮಗೂ. ನೆಮ್ಮದಿಯಾಗಿ ಊಟ ಮಾಡೋದಕ್ಕಾಗಲ್ಲ, ಮಲ್ಗೋದಕ್ಕಾಗಲ್ಲ, ಇವನು ಊಟ ಮಾಡಿಲ್ಲ ಅಂತ ಹೇಳಿ. ಅದೊಂದು ಬ್ಯಾಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡಿದ್ರೇ ನಾವು ಕೂಡ ನೆಮ್ಮದಿಯಾಗಿರೋದಕ್ಕಾಗುತ್ತೆ. ಸರಿ ಅಂತ ಹೇಳಿ ಇವ್ನಿಗೆ, ಯಾಕಂದರೆ ಇದಕ್ಕೂ ಮುಂಚೆನೇ ಒಂದು ಹಾಫ್ ಆನ್ ಅವರ್ಗೆ ಮುಂಚೆ ಏನು ಹಾಲು ಕುಡ್ದಿದ್ದ, ಮೇ ಬಿ ಅದಕ್ಕೆ ಇರಬೇಕೇನೋ ಅಂದ್ಕೊಂಡು ನಾನು ಸರಿ ಅಂತ ಫೋರ್ಸ್ಫುಲ್ಲಾಗೇನು ಅವನಿಗೆ ಊಟ ಮಾಡ್ಸೋದಕ್ಕೆ ಹೋಗಿಲ್ಲ. ನೀವೇ ನೋಡಿ, ಎಷ್ಟಾದರೂ ಹೇಳಿ ಇಚ್ಕೊತಾನೆ, ಬಾಯಲ್ಲಿ ಇಟ್ಟಿಸ್ಕೊಂಡು ಹಂಗೆ ಈಚೆಗೆ ಹಾಕ್ಬಿಡ್ತಾನೆ. ಸೊ ಇದೇ ಮಾಡ್ತಿದ್ದ. ಸರಿ, ಇನ್ನು ಆಮೇಲೆ ಬೇಕಾದ್ರೆ ಸರಿ ಮಾಡಿ ತಿನ್ಸೋಣ ಒಂದು ಸ್ವಲ್ಪ ಮಲಗೋ ಟೈಮಲ್ಲಿ ಅಂತ ಹೇಳಿ ಸುಮ್ಮನೆ ಆದೆ. ನೋಡಿ ನೋಡಿ ನೀವೇ ಎಷ್ಟು ಫೋರ್ಸ್ಫುಲ್ಲಾಗಿ ಬಾಯಲ್ಲಿಟ್ಟರು ಅವನು ತಿಂತಿಲ್ಲ, ಎಷ್ಟು ಸರ್ಕಸ್ ಮಾಡಿದರು. ನಾನು ಸರಿ ಅಂತ ಹೇಳಿಬಿಟ್ಟು ಮತ್ತು ನಾಳೆ ಬೆಳಗ್ಗೆಗೆ ಅವ್ನು ತರಕಾರಿ ಪಲಾವ್ ಬೇಕು ಅಂದ, ಸರಿ ಅಂದ್ಬಿಟ್ಟು ತರಕಾರಿ ಪಲಾವ್ಗೆ ಬಟಾಣಿ ಎಲ್ಲ ನೆನೆ ಹಾಕಿ ಒಂದಷ್ಟು ಸ್ನ್ಯಾಕ್ಸ್ನ ತೊಗೊಂಬಂದಿದ್ದೆಲ್ಲ. ಸೊ ಇದರಲ್ಲಿ ಇದು ಹೊಸದು, ನಾನಿನ್ನೂ ಟ್ರೈ ಮಾಡಿಲ್ಲ. ಸೊ ಇದನ್ನು ನೋಡಬೇಕು ಅಂತ ತೊಗೊಂಡು ಬಂದಿದ್ದೆ. ರಾಗಿದು ಬಿಸ್ಕೆಟ್ ಅಂತ ಆಯಿತು. ನಾನು ಚಿಕ್ಕ ಮಗನಿಗೆ ಯೂಸ್ ಆಗ್ಬೋದೇನೋ ಪಾಪ, ನಾವೇನಾದರೂ ತಿನ್ಬೇಕಾದ್ರೆ ಅವನ್ನೆಲ್ಲ ತಿನ್ನೋದಕ್ಕಾಗೋದಿಲ್ಲಲ್ಲ, ಆ ಟೈಮಲ್ಲಿ ಕೊಡ್ಬೋದೇನೋ ಅಂತ ಹೇಳ್ಬಿಟ್ಟು ಒಂದೇ ಒಂದು ತೊಗೊಂಡು ಬಂದಿದ್ದೆ, ಟ್ರೈ ಮಾಡೋಣ ಅಂತೇಳಿ. ಇದು ಪುದೀನ ಚಿಪ್ಸು ಆ್ಯಕ್ಚುಲಿ ಟ್ರೈ ಮಾಡಿದ್ದೀನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಸೊ ನನಗೆ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಹಾಗೆ ಇದು ಒಂದು ತೊಗೊಂಡು ಬಂದೆ. ಆ್ಯಕ್ಚುಲಿ ಇದು ನಾನು ಟೇಸ್ಟ್ ಮಾಡಬೇಕಂತಲೇ ತೊಗೊಂಬಂದೆ. ಇದು ಆಂಧ್ರ ಸೈಡ್ ಸ್ವೀಟ್ಸ್ ಅಂತಾರೆ, ಪೋತರೇಕುಲು ಅಂತ ಕರೀತಾರೆ ಆಂಧ್ರದಲ್ಲಿ. ಆಂಧ್ರದಲ್ಲಿ ಇದು ಮೋಸ್ಟ್ ಫೇವ್ರೆಟ್ ಸ್ವೀಟ್ ಅಂತಲೇ ಹೇಳ್ಬೋದು ಎಲ್ರಿಗೂ. ಸೊ ನಾನು ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಮತ್ತು ಆಂಧ್ರ ಸೈಡ್ ಸ್ವೀಟ್ಸ್ ಅಂತ ಹೊಡೆದಾಗ ಮೇಯ್ನಾಗಿ ಬರೋದು ಇದೇ ಒಂದು ಸ್ವೀಟು. ಸೊ ಅಲ್ಲಿ ನೋಡಿದಾಗ ಸಡನ್ನಾಗಿ ಇದು ಓಕೆ ಒಂದ್ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಒಂದು ಸ್ವಲ್ಪ ಕಾಸ್ಟು ಸ್ವಲ್ಪ ಹೈಯಾಗೇ ಇತ್ತು, ಸರಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಬಟ್ ನನಗಿದು ಮೇಲೆಲ್ಲ ಪೇಪರ್ ಥರ ಇತ್ತು, ನನಗೆ ಒಂದ್ಸಲ ಕನ್ಫ್ಯೂಷನ್ನೇ ಆಗೋಯಿತು. ಏನು ಮೇಲೆ ಪೇಪರ್ ಏನಾದ್ರು ಸುತ್ತಬಿಟ್ಟು ಕೊಟ್ಟಿದ್ದಾರಾ, ಪೇಪರ್ ಏನು ಬಿಚ್ಚಬೇಕಾ ಅಂತ ನೋಡಿ ಹಾಗಿದೆ ಪೇಪರ್ ಥರ. ನನಗಿದು ಸಖತ್ ಕನ್ಫ್ಯೂಷನ್ ಆಯಿತು. ಆಮೇಲೆ ಪೇಪರ್ನ ಒಂದು ಸ್ವಲ್ಪ ಅದು ಒಂಥರ ಪುಡಿ ಪುಡಿ ಇತ್ತಲ್ವ, ಸರಿ ಅಂದ್ಬಿಟ್ಟು ಪೇಪರ್ನ ಒಂದು ಸ್ವಲ್ಪ ಬಾಯಲ್ಲಿ ಇಟ್ಕೊಂಡು ನೋಡಿದೆ. ಸೊ ತಿನ್ಬೋದು ಅಂತ ಗೊತ್ತಾಯಿತು. ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಥರ ಇತ್ತು. ಸೊ ಸರಿ ಇದನ್ನು ತಿನ್ಬೋದು ಅಂತ ಹೇಳಿ ಮತ್ತೆ ಟ್ರೈ ಮಾಡೋಣ ಅಂತ ಹೇಳಿದೆ. ನೋಡೋಣ, ಹೇಳ್ತೀನಿ, ಒಂದು ನಿಮಿಷ ಹೇಳ್ತೀನಿ ಹೆಂಗಿದೆ ಸ್ವೀಟ್ಸು ಅಂತ. ನೋಡಿರ್ಬೋದು ಒಳಗಡೆ ಎಲ್ಲನೂ ಏನು ಕಡಲೆ ಪಪ್ಪು, ಕಡಲೆ ಬೀಜನೆಲ್ಲ ಪುಡಿ ಮಾಡಿ ಹಾಕಿದ್ದಾರೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಮೇಲೆ ಕಾಣಿಸೋದಕ್ಕೆ ಮಾತ್ರ ಒಂದು ಸ್ವಲ್ಪ ಲೈಟಾಗಿ ಡ್ರೈ ಫ್ರೂಟ್ಸ್ ಥರ ಹಾಕಿದ್ದಾರೆ, ಸ್ವಲ್ಪ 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 ಹಾಕಿದ್ದಾರೆ ಅಷ್ಟೇ, ಅದು ಜಾಸ್ತಿ ಹಾಕಿಲ್ಲ. ಬಟ್ ನನಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸ್ವೀಟ್ನ ತೊಗೊಂಡಿದ್ದು. ಬಟ್ ನಂಗೆ ನಿಜವಾಗ್ಲೂ ಸ್ಯಾಟಿಸ್ಫೈಯೇ ಆಗಿಲ್ಲ. ಇನ್ನು ನಮ್ಮ ನಾರ್ಮಲ್ಲಾಗಿ ನಾವು ಒಣ ಖರ್ಜೂರ ಮಾಡ್ತೀವಲ್ಲ, is 100 out of 100 ಕೊಡ್ಬೋದು ಅದಕ್ಕೆ. ಬಟ್ ಇದಕ್ಕೆ ನಂಗೆ ನಿಜವಾಗ್ಲೂ 20 ಕೊಡೋದಕ್ಕೂ ಇಷ್ಟ ಆಗಲಿಲ್ಲ. ಒಂಥರ ತುಂಬ ಬೇಜಾರಾಗೋಯ್ತು ತೊಗೊಂಡ್ಬಿಟ್ರೆ ಅದಕ್ಕೆ. ಯಾಕಂದ್ರೆ ನನಗೆ ಅದು ನಾವು ಒಣ ಖರ್ಜೂರ ತಿಂತೀವಲ್ಲ, ಸೊ ಆ ಥರ ಫೀಲೇ ಇತ್ತು. ಬಟ್ ಅದಿನ್ನೂ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಕೊಬ್ಬರಿ ಎಲ್ಲ ಹಾಕಿ ಮಾಡಿದರೆ. ಬಟ್ ನನಗಿದು ಅಷ್ಟು ಸ್ಯಾಟಿಸ್ಫೈ ಅಂತ ಅನಿಸಿಲ್ಲ. ಸೊ ಗೊತ್ತಿಲ್ಲ, ಸರಿ ಅಂತ ಹೇಳಿ ಲಾಸ್ಟಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಸೊ ಇವತ್ತಿನ ಡೇನ ಎಂಡ್ ಮಾಡ್ತಿದ್ದೀನಿ. ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you, support me.